ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ಮಂಗಳೂರಿಂದ.
ಕುಣಿಗಲ್.
ರಾಯಚೂರು ಜಿಲ್ಲಾ.
ನಾವು ಹಾಸನ್.
ನಾವು ದಾವಣಗೆರೆ.
ನಾವು ಗದಗ ಡಿಸ್ಟಿಕ್.
ಸಾಗರ.
ಅಂಕೋಲದಿಂದ ಬಂದಿದ್ದೀರಾ.
ಹೊಸನಗರ.
ರಿಪ್ಪಂಪೇಟೆಯಿಂದ. ಸರ್ ಏನು ಅನಿಸ್ತಿದೆ ನೋಡಿ?
ಬಹಳ ಸುಂದರವಾಗಿದೆ, ಬಹಳ ಅದ್ಭುತವಾಗಿದೆ.
ಸುಂದರವಾಗಿ.
ರೌಂಡ್ ಅಬೌಟ್ ಎಲ್ಲ ಕಿಲೋಮೀಟರ್ ಭಾಳ ಉಳಿತಾಯ ಆಯ್ತು.
ಪ್ರವಾಸಿಗರಿಗೂ ಒಳ್ಳೇದಾಯ್ತು.
ಆಮೇಲೆ ಇದು ಇದರಲ್ಲಿ ಹೋಗ್ತಾ ಇದ್ರೆ ನಾವು ಹೈವೇದಲ್ಲಿ ಹೋಗ್ತೀವಿ ಫೀಲಿಂಗ್ ಬರ್ತದೆ.
ನಿಯರೆಸ್ಟ್ ಒಂದು ಟೂರಿಸ್ಟ್ ಪ್ಲೇಸ್ ತರ ಆಗ್ಬಿಟ್ಟಿದೆ ಇದು.
ಅಂದ್ರೆ ಮುಂಚಿತವಾಗಿ ಪ್ಲಾನ್ ಆಗಿತ್ತಾ ಅಥವಾ?
ಇಲ್ಲ, ಸಡನ್ ಪ್ಲಾನ್ ಆಗಿದ್ದು, ಸಡನ್ ಪ್ಲಾನ್ ಆಗಿದ್ದು.
ಸೇತುವೆ ನೋಡ್ಬೇಕು, ದೇವಸ್ಥಾನ.
ಹೌದು.
ನಿಯರೆಸ್ಟ್ ಇಲ್ಲಿ ಭಟ್ಕಳ ಆ ಕಡೆ ಹೋಗೋರಿಗೆ, ಕೊಲ್ಲೂರು ಹೋಗೋರಿಗೆ Full.
ಸ್ವಲ್ಪ easy ಆಗುತ್ತೆ, ಇನ್ನೂ easy ಆಗುತ್ತೆ.
Actually, I, I am on the way to Jog Falls and Hampi.
ಸ್ನೇಹಿತರೆ, ನಾನೀಗ ಸಿಗಂದೂರು ಸೇತುವೆ ಮೇಲಿದ್ದೀನಿ. ದೇಶದ ಎರಡನೇ ಅತಿ ದೊಡ್ಡ ಸೇತುವೆ ಮೇಲಿದ್ದೀನಿ. ಇದಕ್ಕೆ ಸಿಗಂದೂರು ಚೌಡೇಶ್ವರಿ ಅಂತ ಹೆಸರು ಘೋಷಣೆ ಆಗೋಗಿದೆ. ಸೊ ನಾನೀಗ ಇಲ್ಲಿ ಬರೋ ಪಬ್ಲಿಕಲ್ಲಿ ಅವ್ರ ರಿಯಾಕ್ಷನ್ ಹೇಗಿದೆ ಅನ್ನೋದನ್ನ ನಾನು ಕ್ವಶನ್ ಮಾಡ್ತೀನಿ, ಅವ್ರು ಆನ್ಸರ್ ಮಾಡ್ತಾರೆ. ಸೊ ಇವತ್ತಿನ ವಿಡಿಯೋ ಪಬ್ಲಿಕ್ ರಿಯಾಕ್ಷನ್ ಆಗಿರುತ್ತೆ, ಸೇತುವೆ ಮೇಲೆ ಬಂದಿರೋ ಟೂರಿಸ್ಟ್ಗಳ ರಿಯಾಕ್ಷನ್ ಆಗಿರುತ್ತೆ. ಬನ್ನಿ, ಈ ವಿಡಿಯೋಗೆ ಸ್ವಾಗತ. ಬಸ್ಸಿಂದ ತುಂಬ ಜನ ಬಂದಿದ್ದಾರೆ, ಎಲ್ಲಿಂದ ಅಂತ ಗೊತ್ತಿಲ್ಲ. ಸರ್ ನಮಸ್ತೆ.
ಹಾಂ, ನಮ್ಮದು ಹಲೋ.
ಹಾ,
ನಮಸ್ತೆ. ನೀವು ಎಲ್ಲಿ? ನಾವು ನಾವು ದಾವಣಗೆರೆ.
ದಾವಣಗೆರೆ ದಾವಣಗೆರೆ.
Retired staffs, bank staff.
Bank ಸ್ಟಾಫ್ಗಳ.
Karnataka Grameena bank retired staffs.
ಎಲ್ಲ ರಿಟೈರ್ಡ್?
ಎಲ್ಲ ಆಲ್ಮೋಸ್ಟ್ ಆಲ್ಮೋಸ್ಟ್.
ಓಕೆ ಸರ್, ಇದು ಫಸ್ಟ್ ಟೈಮ್ ಬರ್ತಾ ಇರೋದಾ?
ಹಾಂ, ಫಸ್ಟ್ ಟೈಮ್ ಬರ್ತಾರೆ.
ಅದು ಬ್ರಿಡ್ಜ್ ಆದ್ಮೇಲೆ?
ಹೌದು ಹೌದು.
ಆಮೇಲೆ ಲಾಂಚ್ ಇದ್ದಾಗ ಮೊದಲು ಬರ್ತಿದ್ರಿ?
ಲಾಂಚ್ ನಾವು ಬಂದಿಲ್ಲ, ಸ್ವಲ್ಪ ಜನ ಬಂದಿದ್ದಾರೆ.
ಓಕೆ ಸರ್, ಹೆಂಗ್ ಅನಿಸ್ತದೆ ಇದು ನೋಡಿ ನಿಮಗೆ?
ಇಲ್ಲಿ ನೋಡಿದ್ರೆ ನಮ್ಮ ಸೆಕೆಂಡ್ ಹೈಯೆಸ್ಟ್ ಇದು Weighing cable bridge ಅಂದರೆ ನಮಗೆ ತುಂಬ ಸಂತೋಷ ಆಗ್ತದೆ.
Cable.
ನಮ್ಮ ಕರ್ನಾಟಕದಲ್ಲಿ ಇದೆಯಲ್ಲ ಅಂದ್ರೆ ತುಂಬ ಸಂತೋಷ ಆಗ್ತಾ ಇದೆ.
ಓಕೆ, ಆಮೇಲೆ ಏನಾದರೂ ಬೇರೆ ಏನೋ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಇಲ್ಲ, ನಾವು ಜೀವಮಾನದಲ್ಲಿ ಒಂದ್ಸರಿ ಆದರೂ ಬಂದರು ಇಂಥ ಇದು ನೋಡಿ ಹೋಗ್ಬೇಕು ಅಂತ.
ಅಂದ್ರೆ ಬೇರೆ ಎಲ್ಲಾರು ನೋಡಿದ್ದೀರಾ ಸರ್ ನೀವು?
ನಾನು ಬೇರೆ ಕಡೆ ಬಾಂಬೆ ಆ ಕಡೆ ಎಲ್ಲ ನೋಡಿದ್ವಿ, ಬಟ್ ಇದು ಹೊಸದಾಗಿ ಬಂದಿರೋದು, ಅದು ಕರ್ನಾಟಕದಲ್ಲಿ ಇದೆಯಲ್ಲ, ನಮಗೆ ತುಂಬ ಸಂತೋಷ ಆಗ್ತಾ ಇದೆ.
ಓಕೆ ಸರ್. ಸರ್ ನಿಮ್ಮ ಹೆಸರು?
ಮಲ್ಲಿನಾಥ್.
ಸರ್ ಏನು ಅನಿಸ್ತಿದೆ ನೋಡಿ?
ಬಹಳ ಸುಂದರವಾಗಿದೆ, ಬಹಳ ಅದ್ಭುತವಾಗಿದೆ.
ಸುಂದರವಾಗಿದೆ. ಎಲ್ಲರೂ ನೋಡಿದ್ದೀರಾ ಬೇರೆ ಎಲ್ಲ?
ಎಲ್ಲಿಲ್ಲ, ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮ್. ಅಂದ್ರೆ ಈ ತರ ದೊಡ್ಡದು ನೋಡ್ತಾ ಇರೋದು ಬೇ- ಇದೇ?
ಇದೇ ಫಸ್ಟ್ ಟೈಮ್.
ಓಕೆ, ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಸರ್?
ಭಾಳ ಸಂತೋಷ ಆಗ್ತದೆ. ಇಂಥ ಒಂದು ಅದ್ಭುತವಾದ ನೋಡ್ಲಿಕ್ಕೆ ನಾವು ಅದೃಷ್ಟವಂತರಿಂದ ಅನಿಸ್ತದೆ ನಾವು.
ಖಂಡಿತ.
ಈ ಪ್ರದೇಶದ ಭಾಳ ದಿವಸದ ಕಷ್ಟ ಜನಗಳದ್ದು ಬಗೆಹರಿತು ಅನ್ಸುತ್ತೆ.
ಹೌದು.
ಲಾಂಚಿನ ಸಮಸ್ಯೆ.
ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದು ಫೌಂಡೇಶನ್ ಹಾಕಿದ್ದು. ಆರು ವರ್ಷದ ನಂತರ ಇದು ಓಪನ್ ಆಗಿದೆ. ನಿಜವಾಗ್ಲೂ ಇಲ್ಲಿಂದ ಜನರಿಗೆ ಭಾಳ ಅನುಕೂಲ ಆಗಿದೆ. ರೌಂಡ್ ಅಬೌಟ್ ಎಲ್ಲ ಕಿಲೋಮೀಟರ್ ಭಾಳ ಉಳಿತಾಯ ಆಯ್ತು.
ಪ್ರವಾಸಿಗರಿಗೂ ಒಳ್ಳೇದಾಯ್ತು.
ಆಮೇಲೆ ಇದು ಇದರಲ್ಲಿ ಹೋಗ್ತಾ ಇದ್ರೆ ನಾವು ಹೈವೇದಲ್ಲಿ ಹೋಗ್ತೀವಿ ಅನ್ನೋ ಫೀಲಿಂಗ್ ಬರ್ತದೆ.
ಹೌದು ಹೌದು.
ಏನೋ ಈಗ ನಾವು ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ ಅನ್ನೋದು ಇದಾಗಲ್ಲ.
ಅಂದ್ರೆ ಬೇರೆ ಎಲ್ಲೋ ಬಂದಾಗ.
ಹಾ, ಬೇರೆ ಎಲ್ಲ ಬಂದಂಗೆ ಭಾಳ ಸ್ಮೂತ್ ಆಗಿ ಹೋಗ್ತದೆ. It is very good, very nice.
ಮುಂಚಿತವಾಗಿ ಬಂದಿದ್ದೀರಾ ಸರ್ ಇಲ್ಲಿಗೆ?
ಇಲ್ಲ, this is first time we are coming here.
First time. Okay okay. ಅಂದ್ರೆ ತುಂಬಾ ಎಲ್ಲರೂ ಆಲ್ಮೋಸ್ಟ್ ಫಸ್ಟ್ ಟೈಮ್ ಇಲ್ಲಿ.
ಸುಮಾರು ಸರಿ ಬಂದಿದ್ವಿ.
ಹೋಗಿದ್ದೀವಿ.
ಫಸ್ಟ್ ಟೈಮ್ ಬರ್ತಾರೆ.
ಓಕೆ ಓಕೆ, ನಿಮ್ಮ ಎಂತರ ಹೇಳಕ್ ಇಷ್ಟಪಡ್ತೀರಾ?
ಅಯ್ಯೋ, ಅಯ್ಯೋ, ಅಲ್ಲ, ಅಮೇಸಿಂಗ್ ಎಕ್ಸ್ಪೀರಿಯನ್ಸ್.
ಸೇತುವೆ ನೋಡಿ ಏನ್ ಅನ್ಸ್ತಿದೆ ನಿಮ್ಗೆ ಫಸ್ಟ್ ಆಫ್ ಆಲ್?
ಅದ್ರ ಬಿಟ್ಟು ಬೇರೆ ಏನು ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ? ಅದು ಎಕ್ಸ್ಪೀರಿಯನ್ಸ್ ನಮಗೆ ಶೇರ್ ಮಾಡಲಿಕ್ಕೆ ಆಗೋದಿಲ್ಲ. ತುಂಬ ಅಂದರೆ ಅದರಲ್ಲಿ ಮಲೆನಾಡು ಸಿರಿ ನಾವು ಎಷ್ಟು ಎಕ್ಸ್ಪೀರಿಯನ್ಸ್ ನಾವು ಶೇರ್ ಮಾಡ್ಕೊಂಡ್ರು ಸಾಲದು. ಆ್ಯಕ್ಚುಲಿ ಸೊಬಗನ್ನು ನಾವು ಎಂಜಾಯ್ ಮಾಡೋಣ ಅಂತ ಬಂದಿದ್ದೀವಿ ದಾವಣಗೆರೆಯಿಂದ.
ಅಂದ್ರೆ ಅಂದ್ರೆ ಮುಂಚಿತವಾಗಿ ಪ್ಲಾನ್ ಆಗಿತ್ತಾ ಅಥವಾ?
ಎಲ್ಲ. ಇಲ್ಲ, ಸಡನ್ ಪ್ಲಾನ್ ಆಗಿದ್ದು, ಸಡನ್ ಪ್ಲಾನ್ ಆಗಿದ್ದು.
ಸೇತುವೆ ನೋಡ್ಬೇಕು, ದೇವಸ್ಥಾನ.
ಹೌದು ಹೌದು ಹೌದು, ಎರಡು ಅನ್ನೋ ರೀತಿಯಲ್ಲಿ ಇದು ಮಾಡ್ಕೊಂಡು ಬಂದಿರೋದು. ನಾವು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಎಲ್ಲ ರಿಟೈರ್ಡ್ ಎಂಪ್ಲಾಯೀಸ್ ಎಲ್ಲ ಬಂದಿದ್ದೀವಿ ಶೇರ್ ಮಾಡ್ಕೊಂಡು. ಫಾರ್ಟಿ ಮೆಂಬರ್ಸು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ರಿಟೈರ್ಡೀಸ್ ಎಲ್ಲ ಬಂದಿದ್ದೀವಿ.
ಎಲ್ಲ friends,
Yes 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 okay, thank you, thank you, thank you.
Okay, thank you.
Thank you, thank you.
Karnataka Grameena Bank Employees Association, Retired Employees Association Zindabad. Karnataka Grameena Bank Retired Employees Association Zindabad.
ಸಿಗಂದೂರೇಶ್ವರಿಗೆ, ಸಿಗಂದೂರೇಶ್ವರಿಗೆ, ಸಿಗಂದೂರು ಚೌಡೇಶ್ವರಿಗೆ, ಸಿಗಂದೂರು ಚೌಡೇಶ್ವರಿಗೆ.
ನಿತಿನ್ ಗಡ್ಕರಿ ಅವರಿಗೆ, ನಿತಿನ್ ಗಡ್ಕರಿ ಅವರಿಗೆ, ರಾಘವೇಂದ್ರ ಅವರಿಗೆ.
Okay, thank you, thank you, thank you. ಒಳ್ಳೆ ರಿಯಾಕ್ಷನ್ ಕೊಟ್ರಿ, ಖುಷಿ ಆಯ್ತು ನನಗೆ. ಬನ್ನಿ, ಪಬ್ಲಿಕ್ ರಿಯಾಕ್ಷನ್ ಹೇಗಿದೆ ಅಂತ ಕೇಳೋಣ. ಇಲ್ಲಿ ತುಂಬಾ ಜನ ಪಬ್ಲಿಕ್ ಇದ್ದಾರೆ, ಹೊರಗಡೆಯಿಂದೆಲ್ಲ ಬಂದಿದ್ದಾರೆ. ಇಲ್ಲೊಂದು ಗಾಡಿ ಇದೆ, ಅವ್ರ ಹತ್ರ ಕೇಳೋಣ ಬನ್ನಿ. ಅಣ್ಣ ನಮಸ್ತೆ, ಯಾವ ಊರಿಂದ ಬಂದಿರಾ?
ನಾವು ತಮಿಳ್ನಾಡು ಹೊಸೂರಿಂದ ಬಂದಿದ್ದೀವಿ.
ಹೊಸೂರಾ?
ಹೊಸೂರಿಂದ.
ಕನ್ನಡ ಮಾತಾಡ್ತಿದ್ದೀರಲ್ಲ?
ಹಾ, ನಮ್ ಎಲ್ಲ ಕನ್ನಡನೇ ನಾವು. ಬಾರ್ಡ್ರು, ಅತ್ತಿಬೆಲೆ ಬಾರ್ಡ್ರು.
Karnataka.
Attibele border.
Okay okay, ನಿಮಗೆ ಏನ್ ಅನ್ಸ್ತಿದೆ ಇದನ್ನ ನೋಡಿ?
ನಮ್ಗೆ ಸೂಪರ್ ಅನ್ಸ್ತಿದೆ, ತುಂಬಾ ಖುಷಿ ಆಗ್ತಾ ಇದೆ.
ಈ ತರದೆಲ್ಲರೂ ನೋಡಿದೀರಾ?
ಎಲ್ಲೂ ನೋಡಿಲ್ಲ.
ಹಾ?
ಒಳ್ಳೆ ಉಡುಗೊರೆ ಕೊಟ್ಟಿದ್ದಾರೆ ನಿಮ್ಗೆ.
ತುಂಬಾ ಶ್ರಮ ಪಟ್ಟಿದ್ದಾರೆ.
ಹೌದಾ? ತುಂಬಾ ಶ್ರಮ ಪಟ್ಟಿದ್ದಾರೆ.
ಒಳ್ಳೆ ಉಡುಗೊರೆ ಕೊಟ್ಟಿದ್ದಾರೆ ನಿಮ್ಗೆ.
ಎಲ್ಲಾ ಕಾರ್ಮಿಕರಿಗೂ ಒಂದು ಎಲ್ಲ ನಮ್ ಇದಕ್ಕೆ ತುಂಬಾ ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ.
Okay, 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 okay. ನಿಮಗೆ ಇದು ನೋಡಿ ಏನೋ ಒಂಥರ ವಿಚಿತ್ರ ಅನ್ಸ್ತಾ ಇಲ್ವಾ?
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಈ ತರ ನೋಡಿದಿರಾ ಎಲ್ಲಾದ್ರೂ?
ಚೆನ್ನಾಗಿದೆ.
ನೋಡಿಲ್ಲ ಇದು.
ಎಲ್ಲೂ ನೋಡಿಲ್ಲ.
ನಾವು ನೋಡಿಲ್ಲ.
ಖುಷಿ ಆಯ್ತು. ನಮ್ಮ ಮೋದಿಜಿಯವರಿಗೆ, ನಮ್ಮ ಯಡಿಯೂರಪ್ಪನವ್ರಿಗೆ ಧನ್ಯವಾದಗಳು, ಧನ್ಯವಾದಗಳು.
ಓಕೆ ಸಾಕು, thank you. ಹೋಗೋಣ.
ಓಕೆ, ಬಾಯ್.
ನೋಡಿ, ಇವ್ರ ರಿಯಾಕ್ಷನ್ ಈ ಥರ ಇತ್ತು. ಇನ್ನು ಮುಂದೆ ಜನಗಳಲ್ಲಿ ಕಾರ್ ನಿಲ್ಲಿಸ್ತಾ ಇದ್ದಾರೆ. ತುಂಬ ದೂರ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ನಿಲ್ಲಿಸಿದ್ದಾರೆ. ದೂರ ದೂರ ನಡ್ಕೊಂಡು ಹೋಗ್ಬೇಕು. ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಾವು ಶಿವಮೊಗ್ಗದಿಂದ.
ಹೆಂಗ್ ಅನಿಸ್ತಾ ಇದೆ ಇದನ್ನ ನೋಡಿ?
ತುಂಬ ಚೆನ್ನಾಗಿದೆ. ನಾನು ಅಮೇರಿಕದಲ್ಲೂ ಗೋಲ್ಡನ್ ಬ್ರಿಡ್ಜ್ ಇದು ಎಲ್ಲ ನೋಡಿದ್ದೀನಿ. ಆದರೆ ಇದು ಬಹಳ ತುಂಬ ಬಹಳ ವಿಸ್ತಾರವಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಲ್ಲೇ ಅಲ್ಲೇ ಐಲ್ಯಾಂಡ್ ಇರ್ತಕ್ಕಂಥದ್ದು ಬಹಳ ಮನೋಹರಕರವಾದಂತಹ ಒಂದು ದೃಶ್ಯ.
ಅಂದ್ರೆ ಅಮೆರಿಕಕ್ಕೆ ಕಂಪೇರ್ ಮಾಡಿದ್ರೆ ಇದೇನು ಕಡಿಮೆ ಇಲ್ಲ.
ಅ- ಅಲ್ಲಿ ಇಲ್ಲ ಅಂತ ಹೇಳಲ್ಲ ನಾನು. ಆದರೆ ಈ ಐಲ್ಯಾಂಡ್ಗಳು ಈ ಥರ ಬೇರೆ ಬೇರೆ ಈ ಬ್ಯಾಕ್ ವಾಟ್ರಲ್ಲಿ ಏನು ಕಾಣ್ತಾ ಇದ್ದೀವಿ, ಬಹಳ ರಮಣೀಯವಾದಂಥ ದೃಶ್ಯ ಅಂತ ನಾನು ಹೇಳಬಲ್ಲೆ. ತುಂಬ ಖಂಡಿತವಾಗಿ ಈ ಕರ್ನಾಟಕದಲ್ಲಿ ಇದು ಬಿಟ್ಟರೆ ನಾನು ನೋಡಿರ್ತಕ್ಕಂಥದ್ದು ಪಾಂಬನ್ ಬ್ರಿಡ್ಜ್ ನೋಡಿದ್ದೀನಿ.
ಇದೆಲ್ಲ ಇದು ಕರ್ನಾಟಕದಲ್ಲಿ ಇದಲ್ಲದೆ ಬೇರೆ ನೋಡಿದ್ದೀರಾ?
ಆದರೆ ಪಾಂಬನ್ ಬ್ರಿಡ್ಜ್ ರಾಮೇಶ್ವರಂ ಹತ್ರ.
ಪಾಂಬನ್ ಬ್ರಿಡ್ಜ್ ಅಲ್ಲಿ
ಅದು ಬಿಟ್ಟರೆ ಈ ಈ ಥರದ್ದು ಬ್ರಿಡ್ಜಿನ ಒಂದು ಇದು ಬಿಡಿ, ಇದು ಬಹಳಷ್ಟು ಪ್ರಪಂಚದಲ್ಲಿ ಬೇರೆ ಬೇರೆ ಕಡೆ ಎತ್ತರದ ಬಹಳ ಎತ್ತರದ ಜಾಗಗಳಲ್ಲೆಲ್ಲ ಕಟ್ಟಿದ್ದಾರೆ. ಅದನ್ನು ತಾಂತ್ರಿಕವಾಗಿ ಇದು ಬಹಳ ಅಚೀವ್ಮೆಂಟ್ ಅಂತ ನಾನು ಹೇಳೋಲ್ಲ. ಆದರೆ ಈ ಬ್ರಿಡ್ಜನ್ನು ಬಹಳ ವರ್ಷಗಳ ಮೇಲೆ ಕಟ್ಟಿದ್ದು ಇಲ್ಲಿಯ ಜನಗಳಿಗೆ, ಮಕ್ಕಳಿಗೆ, ಸ್ಕೂಲ್ಗೆ ಹೋಗೋರಿಗೆಲ್ಲ ಅನುಕೂಲವಾಗಿರ್ತಕ್ಕಂಥದ್ದು. ಅವೆಲ್ಲ ಬಹಳ ಅನುಕೂಲ. ಅರವತ್ತು ವರ್ಷದಿಂದ ಆಗದೇ ಇರ್ತಕ್ಕಂಥ ಕೆಲಸ ಆಗಿದೆ ಅಂತ ಹೇಳ್ತಾರೆ. ಅದು ಯಾವ ಸರ್ಕಾರನೇ ಆಗಿರಲಿ, ಅವ್ರು ಇವರು ಅಂತಲ್ಲ, ಅದು ಮನಸ ಇಚ್ಛೆ ಮಾಡಬೇಕು ಅನ್ನೋದು ಒಂದು ಇದು ಬರಬೇಕು ಅಂತೂ. ಇದು ಯಡಿಯೂರಪ್ಪನವರಿಗೆ ಇದ್ರದ್ದು ಕಂಪ್ಲೀಟು ಇದು ಹೋಗುತ್ತೆ. ಯಾಕೆಂದರೆ ನಾವು ಯಾವ ಪಕ್ಷಕ್ಕೂ ಸೇರಿದವರಲ್ಲ, ಪೇಪರಲ್ಲಿ ಓದ್ಕೊಂಡು ಹೇಳಿರ್ತಕ್ಕಂಥದ್ದು ಫಾಲೋ ಮಾಡಿ ಹೇಳ್ತಾ ಇದ್ದೇವೆ. ಇದು ಖಂಡಿತವಾಗಿಯೂ ಯಡಿಯೂರಪ್ಪನವರಿಗೆ ಈ ಒಂದು ಕ್ರೆಡಿಟ್ ಹೋಗುತ್ತೆ ಅಂತ ನಾನು ಹೇಳಬಲ್ಲೆ.
Thank you sir. ನಮಸ್ತೆ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ಗುರುಶಾಂತಪ್ಪ.
ಓಕೆ, ಎಲ್ಲಿಂದ ಬಂದಿರೋದು?
ರಿಪ್ಪಂಪೇಟೆಯಿಂದ.
ಸರ್, ಈ ಬ್ರಿಡ್ಜ್ ನೋಡಿ ಏನು ಅನಿಸ್ತದೆ ನಿಮಗೆ?
ನಮಗೆ ಒಂಥರ ಆಶ್ಚರ್ಯ ಅನ್ನಿಸ್ತತೆ. ಇದು ಈ ಒಂದು ಇದ್ರೊಳಗೆ ನೀರಿನೊಳಗೆ ಇಂಥ ಸೇತುವೆ ಕಟ್ಟಿದ್ದಾರೆ ಅಂದರೆ ಇದು ನಿಜವಾಗಿ ಹೇಳಕ್ಕಂತಂದ್ರೆ ತುಂಬ ಆಶ್ಚರ್ಯ ಆಗಿರ್ತಕ್ಕಂಥ ಸಂಗತಿನೇ. ಇದು ಮೆಚ್ಕೊಳ್ತಕ್ಕಂಥದ್ದು. ಮತ್ತು ಭಾರತದ ಎರಡನೇ ಸೇತುವೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ಹತ್ರದಲ್ಲಿ ಈ ಸೇತುವೆ ನೋಡಿ ನಮಗೆ ತುಂಬ ಖುಷಿ ಆಯಿತು. ಇದಕ್ಕೆ ಜನರಿಗೆ ಮತ್ತು ಪ್ರ ಇಲ್ಲಿ ಪುಣ್ಯಸ್ಥಳ ಇರೋದ್ರಿಂದ ಮತ್ತು ಕೊಲ್ಲೂರಿಗೂ ಕೂಡ ಸಮೀಪ ಆಗ್ತದೆ. ಅಂಥದ್ದು ಎನಿ ಟೈಮು ಓಡಾಡಲಿಕ್ಕೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಮತ್ತು ಮೇಲಾಗಿ ಹಗಲು ಮತ್ತು ಡೇಟ್ ಕೂಡ ಓಡಾಡಲಿಕ್ಕೆ ತುಂಬ ಸಹಕಾರಿಯಾಗಿದೆ ಅಂತ ಹೇಳ್ಬೋದು.
ಹೌದು.
ಇದಕ್ಕೆ ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಎಲ್ಲರದ್ದು ಕೂಡ ಶ್ರಮ ಇರ್ಬೋ ಇದೆ.
ಇದೆ.
ಮತ್ತು ಏನು ಮಾಡಿದೆ ಗೊತ್ತಾ, ಇಂಥ ಘನ ಕಾರ್ಯಗಳು ಇನ್ನೂ ಮಾಡಲಿ, ಜನರ ಉಪಯೋಗ ಸ ಇದು ಒಂದಿನದಲ್ಲ, ಅದು ಲಕ್ಷ ವರ್ಷಗಳ ಸಾವಿರಾರು ವರ್ಷಗಳು ಇರೋ ತನ ಇರೋ ಅಂಥ ಒಂದು ಸುಂದರವಾಗಿರ್ತಕ್ಕಂಥ ವಿಷಯ ಅಂತಂದೇಳಿ ನನಗೆ ಅನಿಸ್ತದೆ sir.
ಹೌದು.
ಹ್ಞೂ, thank you.
Okay, thank you. ಇವ್ರ ಹತ್ರ ಕೇಳೋಣ ಎಲ್ಲಿಂದ ಬಂದಿದ್ದೀರಾ ಅಂತೇಳಿ. ನಮಸ್ತೆ ಅಣ್ಣ, ಎಲ್ಲಿಂದ ಬಂದಿದ್ದೀರಾ?
ನಾವು ರಾಯಚೂರು ಜಿಲ್ಲಾ ಮಾನ್ವಿ ತಾಲೂಕಿಂದ ಬಂದಿದ್ದೀವಿ.
ಅಂದ್ರೆ ಇದಕ್ಕಾಗಿ ಬಂದ್ರೆ ದೇವಸ್ಥಾನಕ್ಕಾಗಿ ಬಂದ್ರ?
ಇದನ್ನ ನೋಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದಿದ್ವಿ.
ಓಕೆ, ನಿಮಗೆ ಹೆಂಗ್ ಗೊತ್ತಾಯ್ತು ಇಲ್ಲಿ ಓಪನ್ ಆಗಿರೋದು, ಬ್ರಿಡ್ಜ್ ಆಗಿರೋದು?
ನಾವೆಲ್ಲ ಮೀಡಿಯಾದಾಗೆಲ್ಲ ನೋಡಿದ್ವಲ್ಲ.
ವಿಡಿಯೋದಾಗ ನೋಡಿ ಬಂದಿದ್ರೆ ಹೇಗ?
ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಬಂದಿದ್ವಿ, ಲಾಂಚಿನೊಳಗೆ ಹೋಗಿದ್ವಿ.
ಓಕೆ ಓಕೆ, ಎಷ್ಟು ಎಷ್ಟು ದಿನಗಳ ಹಿಂದೆ ಬಂದಿದ್ದು?
ಹೋದ ವರ್ಷ ಬಂದಿದ್ವಿ ಇದೇ ಟೈಮ್ಗೆ.
ಓಕೆ ಓಕೆ, ಹೇಗೆ ಅನಿಸ್ತಿದೆ ಇದನ್ನ ನೋಡಿ ನಿಮಗೆ?
ಏ ಫುಲ್ಲು ಖುಷಿ ಅನಿಸ್ತದೆ.
ಓಕೆ, ಎಲ್ಲಾದ್ರೂ ನೋಡಿದ್ದೀರಾ ಈ ಥರದ?
ಈ ಥರದ್ದು ಇಷ್ಟು ದೊಡ್ಡ ವೇ ನೋಡಿಲ್ಲ. ಸೆಕೆಂಡ್ ಹಾಂ,
ಇದು ಸೆಕೆಂಡ್ ಲಾರ್ಜೆಸ್ಟ್ ಅಂತ ಇದೆ. ಓಕೆ ಓಕೆ, ಮತ್ತೇನೋ ಹೇಳೋದಿದೆ?
ಚೆನ್ನಾಗಾಯ್ತು, ಮಾಡಿದಕ್ಕೆ ಸಂತೋಷ.
ಹಾಂ, ಯಾಕೆ ಈ ಕ್ರೆಡಿಟ್ ಯಾರಿಗೆ ಕೊಡ್ತೀರಾ?
ಮ- ನಮ್ಮ ಮೋದಿ ಸಾಹೇಬರಿಗೆ, ಗಡ್ಕರಿ ಅವರಿಗೆ, ಯಡಿಯೂರಪ್ಪನವರಿಗೆ.
ಓಕೆ ಓಕೆ, thank you ಅಣ್ಣ, ಹೋಗಿ ಬನ್ನಿ. ಹಾಂ, ನಮಸ್ತೆ ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿಂದ ಸುನ್ನಾ ಗ್ರಾಮದಿಂದ ಬಂದಿದ್ದೀವಿ.
ಓಕೆ, ಇದು ಫಸ್ಟ್ ಟೈಮ್ ಬರ್ತಾ ಇರೋದಾ?
ಹಾಂ,
ಹಾಂ, ಫಸ್ಟ್ ಟೈಮ್ ಬರ್ತಾ ಇರೋದು. ಓಕೆ, ಈ ಸೇತುವೆ ನೋಡಿ ಏನು ಅನಿಸ್ತಿದೆ ನಿಮಗೆ?
ತುಂಬ ಖುಷಿಯಾಗಿದೆ.
ಈ ಥರದ್ದೆಲ್ಲ ನೋಡಿದ್ದೀರಾ?
ಹಾಂ, ಇದೇ ನೋಡಿಲ್ಲ.
ಇಲ್ಲ, ನೋಡಿಲ್ಲ ನೋಡಿಲ್ಲ.
ನೋಡಿಲ್ಲ ನೋಡಿಲ್ಲ.
ಇದೇ ಫಸ್ಟ್ ಟೈಮ್ ನೋಡೋದು.
ಈಗ ದೇವಸ್ಥಾನಕ್ಕೆ ಬರ್ತಾ ಇರೋದು first time?
First time.
Okay okay okay. ಮತ್ತೆ ಇದನ್ನು ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗಿದೆ ರೀ, ಚೆನ್ನಾಗಿದೆ,
ಚೆನ್ನಾಗಿದೆ. ಓಕೆ, ಇನ್ನು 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 ಈ ಕಡೆ ಬರ್ಬೇಕಂದ್ರೆ ಖುಷಿ ಆಗುತ್ತೆ ನಿಮಗೆ.
ಖುಷಿ ಆಗುತ್ತೆ.
ಈ ಥರ ಪ್ಲೇಸ್ ಎಲ್ಲ ನೋಡಿಲ್ಲ ನೀವೆಲ್ಲೂ ನೋಡಿಲ್ಲ.
ನೋಡಿಲ್ಲ, ಇಲ್ಲ ಇಲ್ಲ.
ಓಕೆ ಮೇಡಮ್, thank you. ಹಾಂ, ನಮಸ್ತೆ ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ನಾವು ಕುಣಿಗಲ್ ಹತ್ರ,
ಕುಣಿಗಲ್. ಕುಣಿಗಲ್ ಅಂದ್ರೆ ಎಲ್ಲಿ ಬರುತ್ತೆ?
ಅಲ್ಲಿ ಜಾನ್ಸನ್ ಪಕ್ಕ, ಹುತ್ರಿದುರ್ಗ ಹೋಬ್ಳಿ.
ತುಮಕೂರು ತುಮಕೂರು ಡಿಸ್ಟಿಕ್ ಕುಣಿಗಲಿಂದ ಬಂದಿರಾ.
ಹಾಂ,
ಇದು ಫಸ್ಟ್ ಟೈಮ್ ಬರ್ತಾ ಇರೋದಾ ನೀವು?
ಇಲ್ಲ, ಇದು ಐದನೇ ಸರಿ.
ಐದನೇ ಸಲ ಬರ್ತಾ ಇರೋ ಅಂದ್ರೆ ಲಾಂಚ್ ಇದ್ದಾಗ ಬರ್ತೀವಿ.
ಇದು ಫಸ್ಟ್ನೇ ಸರಿ ಲಾಂಚ್ ಆದ್ಮೇಲೆ. ಇಲ್ಲಿ ಲಾಂಚಲ್ಲಿ ಬರ್ತಾ ಇದ್ವಿ, ಈ ರೋಡ್ ಆದ್ಮೇಲೆ ಫಸ್ಟ್ನೇ.
ನಿಮಗೆ ನೋಡಿ ಇದನ್ನ ನೋಡಿ ಏನು ಅನಿಸ್ತಿದೆ?
ತುಂಬಾ ಖುಷಿ ಆಗ್ತಾ ಇದೆ.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು.
ಹಾ.
ಈ ಥರದ್ದೆಲ್ಲರೂ ನೋಡಿದ್ದೀರಾ? ಈ ಥರ ಏನು ಹೇಳಕ್ ಇಷ್ಟಪಡ್ತೀರಾ ಇದ್ರ ಬಗ್ಗೆ?
ಇಲ್ಲ, ಈ ತರ ಎಲ್ಲ ನೋಡಿಲ್ಲ. ತುಂಬಾ ಖುಷಿ ಆಗುತ್ತೆ. ಲಾಂಚಲ್ಲಿ ಹೋಗ್ತಿದ್ವಿ, ಈ ಸರಿ ನಾವೇ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
Thank you.
ಹಾಂ, thank.
Hi bro.
Hi bro.
Where are you from?
I am from Palakkad.
Palakkad. ಇವರು ಕೇರಳದಿಂದ ಬಂದಿದ್ದಾರೆ. ನಾನು ಇಂಗ್ಲೀಷಲ್ಲೇ ಮಾತಾಡಿಸ್ಬೇಕು, ಬೇರೆ ಲ್ಯಾಂಗ್ವೇಜ್ ಬರೋದಿಲ್ಲ ಅವರಿಗೆ. So how did you feel about this place?
Actually, uh, this place is actually this bridge is under construction, I think so. But totally this place is awesome.
Huh.
Uh, actually, I, I am on the way to Jog Falls and Hampi.
Okay. Huh.
So in that way, just I came to see some reservoir is there like that.
Huh. Okay.
But when I saw that, it is actually beautiful.
Uh, This is first time here, right?
Huh, first time.
Uh, I mean, uh, did you seen anywhere uh, like this place?
Uh, no, till now I haven't seen.
Can you can you please uh, say anything about this?
Uh, actually, this place is beautiful, and I think so.
Ah.
Some ferry transport is also there, I think.
Yeah, yeah. Uh, before uh, bridge, uh, there is a ferry ferry point.
Ah, ha, ha.
Uh,
Okay, there I I went and I saw that, but uh, presently there is no activity, I think so.
okay. No, no, no activities.
Ah, ha.
Okay. Okay.
Okay, it is beautiful.
Beautiful, right?
Yeah.
Okay. Thank you, thank you so much. ನಮಸ್ತೆ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ?
ನಾವು ಹಾನಗಲ್ಲಿಂದ.
ಹಾನಗಲ್ಲಿಂದ. ಹೇಗೆ ಅನಿಸ್ತಿದೆ ಈ ಪ್ಲೇಸ್ ನೋಡಿ ನಿಮಗೆ?
ಭಾಳ ಚೆನ್ನಾಗಿ ಅನಿಸ್ತದ್ರಿ.
ಫಸ್ಟ್ ಟೈಮ್ ಬರ್ತಾ ಇರೋದು?
ಫಸ್ಟ್ ಟೈಮ್ ಇದೆ, ಫಸ್ಟ್ ಟೈಮ್ ನೋಡಾಕ.
ಫಸ್ಟ್ ಟೈಮೇ ಬರ್ತಾ ಇರೋದು?
ಅಲ್ಲ, ಬ್ರಿಡ್ಜ್ ಆದ್ಮ್ಯಾಗ ಇದೆ ಫಸ್ಟ್ ಟೈಮ್.
ಬ್ರಿಡ್ಜ್ ಆದ್ಮೇಲೆ. ಓಕೆ ಓಕೆ ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಇದ್ರ ಬಗ್ಗೆ ಭಾಳ ಖುಷಿ ಅನ್ಸೈತ್ರಿ. ಇದ್ದಿದ್ರಾಗ ಹೇಳ್ಬೇಕಂದ್ರೆ ಒಳ್ಳೇದಾಗಿದೆ ಭಾಳ.
ಒಳ್ಳೇದಾಗಿದೆ.
ಒಳ್ಳೇದಾಗಿದೆ. ಎಲ್ಲ ಈ ಕಡೆ ರೈತರಿಗೆ ಎಲ್ಲ ಒಳ್ಳೆ, ಭಾಳ ಚಲೋ ಇದೆ.
ಈ ತರದ ಈ ತರ ಸೇತುವೆ ಎಲ್ಲಾದ್ರೂ ನೋಡಿದೀರಾ?
ಎಲ್ಲಿ ನೋಡಿಲ್ಲ. ಇದ ಫಸ್ಟ್.
ಫಸ್ಟ್ ಟೈಮ್ ನೋಡ್ತಾರೆ. ಕರ್ನಾಟಕದಲ್ಲಿ ಇದೆ first. ಸ್ವಲ್ಪ ಹೆಮ್ಮೆ ಅನಿಸ್ತಾ ಇದೆ. ಮತ್ತೆ ಹೇಳಕ್ ಇಷ್ಟಪಡ್ತೀರಾ?
ಮತ್ತೇನು ಹೇಳ್ಬೇಕಂದ್ರೆ ನರೇಂದ್ರ ಮೋದಿ ಅವರು ಗೌರ್ಮೆಂಟಿಗೆ ಭಾಳ ಧನ್ಯವಾದ ಹೇಳ್ಬೇಕು ನಾವು.
ಸೂಪರ್. ಓಕೆ, ಮತ್ತೆ ನಿಮ್ಮಿಂದ?
ಅದೇ ರೀ, ಮೋದಿಯವ್ರದ್ದು, ಆಮೇಲೆ ನಮ್ಮ ನಿತಿನ್ ಗಡ್ಕರಿ ಸರ್ದು ಒಳ್ಳೆಯ ಪ್ರಯತ್ನ, ಫಲ ಸಿಕ್ಕೈತಿ ಅಂತ ನಾವು.
Okay, thank you. Okay, hi bro.
Hi bro.
ಯಾವ ಕಡೆಯಿಂದ ಬಂದಿದ್ದೀರಾ?
ನಾವು ದಾವಣಗೆರೆ ಬ್ರೋ.
ದಾವಣಗೆರೆಯಿಂದ. ಫಸ್ಟ್ ಟೈಮ್ ಬರ್ತಿರೋದಾ?
ಹಾಂ, ಇಲ್ಲ, second time bro.
Second time ಬರ್ತೀರಾ. ಬ್ರಿಡ್ಜ್ ಆದ್ಮೇಲೆ ಫಸ್ಟ್ ಟೈಮ್ ಬರ್ತೀರಾ?
ಹಾಂ, ಬ್ರಿಡ್ಜ್ ಆಮೇಲೆ.
ಆ, ಈ ಬ್ರಿಡ್ಜ್ ನೋಡಿ ಏನು ಅನ್ಸ್ ಏನು ಅನ್ಸ್ತಾ
ಚೆನ್ನಾಗಿದೆ ಬ್ರೋ, ಚೆನ್ನಾಗಿ ಟೆಕ್ನಾಲಜಿ ಮಾಡ್ಯಾರೆ, ಚೆನ್ನಾಗಿದೆ.
ಇದ್ರ ಬಗ್ಗೆ ಏನು ಹೇಳ ಇಷ್ಟ ಇಷ್ಟಪಡ್ತೀರಾ? ಏನು ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಬ್ರೋ, ಎಲ್ಲ ಒಳ್ಳೆ ಇಂಡಿಯಾದಾಗೆ ಸೆಕೆಂಡ್ ಬ್ರಿಡ್ಜ್ ಅಂತ ಹೆಮ್ಮೆ ಕರ್ನಾಟಕದಲ್ಲಿ. ಹಂಗಾಗಿ ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ.
Okay, thank you. Hi bro.
ಹೇಳಿ.
ಏನು ಹೆಸರು ನಿಮ್ದು?
ರವಿ.
ಎಲ್ಲಿಂದ ಬಂದಿದ್ದೀರಾ?
ಹಾಸನ್.
ಏನು ಅನಿಸ್ತಾ ಇದೆ ನಿಮಗೆ ಇದನ್ನ ನೋಡಿ?
ನೋಡಿ ತುಂಬಾ ಖುಷಿ ಐತೈತಿ, ಇಷ್ಟು ವರ್ಷದ ಮೇಲೆ ಆಗೈತಲ್ಲ ಅಂತ.
ಓಕೆ, ಈ ತರ ಪ್ಲೇಸ್ ಎಲ್ಲಾರು ನೋಡಿದ್ದೀರಾ?
ಇಲ್ಲ ಇಲ್ಲ, ನೋಡಿಲ್ಲ.
ಆ, ಇದು
ನಮ್ಮ ಕರ್ನಾಟಕದಲ್ಲಿ ಇದೆ ಫಸ್ಟ್ ಈ ತರ ಇದಾಗಿರೋದು, ಬಹಳ ಖುಷಿ ಐತೈತಿ.
ಓಕೆ, ಏನು ಹೇಳಕ್ ಇಷ್ಟಪಡ್ತೀರಾ?
ಚೆನ್ನಾಗಿದೆ, ಒಳ್ಳೇದಾಗ್ಲಿ ಮಾಡಿದ್ದು. ಇದು ಇದೇ ತರ ಇನ್ನೂ ಜಾಸ್ತಿ ಬರ್ಬೇಕು, ನಮ್ಮ ಕರ್ನಾಟಕದಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೇಕು ಅಂತ ಆಸೆ.
Okay, Okay, thank you thank you bro. Hi, ನಮಸ್ತೆ.
ನಮಸ್ತೆ ಅಣ್ಣ.
ಯಾವ ಕಡೆ, ಎಲ್ಲಿಂದ ಬಂದಿದ್ದೀರಾ?
ನಾವು ಗದಗ ಡಿಸ್ಟಿಕ್, ಗದಗ.
ಆ, ಹೌದಾ? ಫಸ್ಟ್ ಟೈಮ್ ಬರ್ತಾ ಇರೋದು?
ಹಾಂ, ಫಸ್ಟ್ ಟೈಮ್ ಬರ್ತಾರೆ.
ಅಂದರೆ ಸೇತುವೆ ಆದ್ಮೇಲೆ ಬರ್ತಾ ಇರೋದು?
ಹಾಂ, ಸೇತುವೆ ಆದ್ಮೇಲೆ ಫಸ್ಟ್ ಟೈಮ್ ಬರೋದು.
ಓಕೆ, ಏನು ಅನಿಸ್ತಾ ಇದೆ ಇದನ್ನ ನೋಡಿ?
ಇದು ನೋಡಿ ತುಂಬ ಚೆನ್ನಾಗಿದೆ, ಡೆವಲಪ್ಮೆಂಟ್ ಆಗಿದೆ ಅನ್ಸುತ್ತೆ. ಲಾಂಚ್ನಲ್ಲಿ ಅವಾಗ ಲ- ಪಾಳೆ ಮೀನ್ಸ್ ಲೈಕ್ ಕ್ಯೂನಾಗ ಬರ್ಬೇಕಾಯ್ತು, ಈಗ ಅಟ್ಲೀಸ್ಟ್ ಫಾಸ್ಟಾಗಿ ಹೋಗಿ ಬರ್ಬೋದು.
ಓಕೆ, ಮತ್ತೆ ಇದ್ರ ಬಗ್ಗೆ ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬೇರೆ ಎಕ್ಸ್ಪೀರಿಯನ್ಸ್ ಮಾಡೋಕೆ, ಎಕ್ಸ್ಪ್ಲೋರ್ ಮಾಡೋಕೆ ಚೆನ್ನಾಗಿದೆ, ನೋಡ್ಬೇಕು. ಈಗ ಫಸ್ಟ್ ಟೈಮ್ ಎಲ್ಲ ಹೋಗ್ಬೇಕಾದ್ರೆ ಗೊತ್ತಾಗುತ್ತೆ ಏನೇನಿದೆ ಅಂತ. ಸ್ವಲ್ಪ ಈಗ ಇಲ್ಲಿಂದ ನೋಡಿದ್ರೆ ಭಾಳ ಅಟ್ರಾಕ್ಷನ್ ಭಾಳ ಚೆನ್ನಾಗಿ ಕಾಣ್ತಾ ಇದೆ.
ಏನೋ ಒಂಥರ ಹೊಸತ ಹೊಸತನ.
ಹೊಸದ, ಹಾಂ, ಮೀನ್ಸ್ ಫಸ್ಟ್ ಟೈಮ್ ಎಲ್ಲ ಕರ್ನಾಟಕದಾಗ ಇದು ಒಂಥರ ಯೂನಿಕ್ ಆಗಿದೆ, ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ.
Okay, thank you. Hi bro.
Hi bro.
ಏನು ಹೆಸರು ನಿಮ್ಮದು?
ನಾಗರಾಜ್.
ಎಲ್ಲಿಂದ ಬಂದಿದ್ದೀರಾ?
ಬ್ಯಾಂಗ್ಳೂರಿಂದ ಬರ್ತೀವಿ.
ಬೆಂಗಳೂರಿಂದ. ಇದನ್ನ ನೋಡಿ ಏನು ಅನಿಸ್ತಾ ಇದೆ ನಿಮಗೆ?
ಫಸ್ಟ್ ಆಫ್ ಆಲ್ ತುಂಬ ಖುಷಿ ಆಗ್ತಿದೆ. ಓಕೆ, ಆ್ಯಂಡ್ ಮುಖ್ಯವಾಗಿ ಈ ಥರ ಆಕ್ಸೆಸಿಬಿಲಿಟಿ ಇದೆಯಲ್ಲ, ಓಕೆ, ಜನಗಳಿಗೆ ಅನುಕೂಲ ಆಗಂಗೆ ಆ್ಯಂಡ್ ವೆಹಿಕಲ್ಸ್ ತುಂಬ ಈಸಿ ಬರುತ್ತೆ ತುಂಬ ಜನ. ಸೊ ಈ ಥರ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿರೋದ್ರಿಂದ ಓಕೆ, the crowd ಕಂಪೇರ್ ಬರೋದು ಜಾಸ್ತಿ ಆಗುತ್ತೆ.
ಖಂಡಿತ, ಖಂಡಿತ.
ಓಕೆ, ಇರೆಸ್ಪೆಕ್ಟಿವ್ ನಮ್ಮ ಜನ ಅಲ್ದಿರ ಇಂಟ್ರೆಸ್ಟೆಡ್ ಆಗಲಿ ಓಕೆ ಬರೋದಕ್ಕೆ ಆ್ಯಂಡ್ ಇನ್ಫ್ರಾಸ್ಟ್ರಕ್ಚರ್ಗೆ it feels good.
Correct.
Okay, end of the day ಏನಾಗುತ್ತೆ ಅಂದರೆ ನಮಗೆ ಟ್ರಾವೆಲ್ ಈಸಿ ಆಗುತ್ತೆ.
ಹೌದು.
ಸೊ ಈ ಲಾಜಿಸ್ಟಿಕ್ಸ್ ಫ್ರೀ ಇದ್ದಷ್ಟು ಓಕೆ ನಮಗೆ ಟೂರಿಸಮ್ ಅಟ್ರಾಕ್ಟ್ ಜಾಸ್ತಿ ಆಗುತ್ತೆ.
ಇಂಪ್ರೂವ್ಮೆಂಟ್ ಆಗುತ್ತೆ.
ಹೌದು, ಅಟ್ the same time ಒಂದು ಬಂದಾಗ ಆಟೋಮೆಟಿಕಲಿ ಎಂಪ್ಲಾಯ್ಮೆಂಟಲ್ಲಿ ಇನ್ಕ್ರೀಸ್ ಆಗೇ ಆಗುತ್ತೆ, ರೆವೆನ್ಯೂ ಇನ್ಕ್ರೀಸ್ ಆಗುತ್ತೆ.
ಖಂಡಿತ.
And meanwhile at the same time ಇದೇ ಥರ ಟೆಂಪಲ್ ಟ್ರಸ್ಟಿನ ಕಡೆ ಆಗಲಿ, ಓಕೆ, ಜನಗಳಿಗೆ ಏನು ಪ್ರಾಬ್ಲಮ್ಸ್ ಇದೆಯಲ್ಲ ಫೋಕಸ್ ಮಾಡಿ they can take care of all the issues ಅಲ್ವಾ, I think that increase more.
Yes yes. ಈ ಥರ ಬ್ರಿಡ್ಜ್ ಎಲ್ಲರೂ ನೋಡಿದ್ದೀರಾ ಕರ್ನಾಟಕದಲ್ಲಿ ಅಥವಾ ಇಂಡಿಯಾದಲ್ಲಿ ಎಲ್ಲಾದರೂ?
ಥ್ರೂ ಔಟ್ ಇಂಡಿಯಾ ಅಂತ ಟ್ರಾವೆಲ್ ಮಾಡಿಲ್ಲ. Okay, but cable bridge travel ಮಾಡಿದ್ದೀನಿ, but this is first time no which is impressive. Okay, ಚೆನ್ನಾಗಿದೆ.
ಒಂಥರ ಟೂರಿಸ್ಟ್ ಪ್ಲೇಸ್ ಇದ್ದಂಗೆ ಇದೆ.
ಡೆಫಿನೆಟ್ಲಿ. ಈ first of all infrastructure design ಇದೆಯಲ್ಲ, design itself is attractive.
Okay okay thank you.
Thank you.
ಅಣ್ಣ ನಮಸ್ತೆ.
ಹಾಂ, ನಮಸ್ತೆ.
ಎಲ್ಲಿಂದ ಬಂದಿದ್ದೀರಾ?
ಸಾಗರ ಸರ್.
ಸಾಗರಣ್ಣ, ಓಕೆ, ಏನು ಅನಿಸ್ತಾ ಇದೆ ಇದನ್ನ ನೋಡಿ ನಿಮಗೆ?
ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಸರ್. ಮೊದಲೆಲ್ಲ ಒಂದು ಗಂಟೆ ಎಲ್ಲ ತಗೋತಿತ್ತು.
ಹೌದು.
ಈಗ ಬರೀ ಜಸ್ಟ್ ಟೂ ಮಿನಿಟ್ಸ್ ತ್ರೀ ಮಿನಿಟ್ಸಲ್ಲಿ ನಾವು ಬ್ರಿಡ್ಜ್ ದಾಟ್ತೀವಿ. ಆಮೇಲೆ ಇವು ಮಾತ್ರ ತುಂಬ ಚೆನ್ನಾಗಿದೆ, ನೋಡೋಕೆ ತುಂಬ ಖುಷಿ ಆಗುತ್ತೆ. ಈ ಇಲ್ಲಿ ಬಂದು ಪ್ರವಾಸಿಗರೆಲ್ಲ ಬಂದು ನೋಡ್ಕೊಂಡು ಹೋಗುವಂಥ ಪ್ಲೇಸ್ ಆಗಿದೆ.
ಓಕೆ.
ಹಂಗಾಗಿ ತುಂಬ ಚೆನ್ನಾಗಿದೆ ಅನಿಸ್ತಾ ಇದೆ.
ಈ ಥರದ್ದು ನೋಡಿದಿರಾ ಎಲ್ಲಾದರೂ?
ಇಲ್ಲ ಇಲ್ಲ, ಇದೇ ಫಸ್ಟ್ ನೋಡ್ತಾ ಇರೋದು.
ಫಸ್ಟ್ ನೋಡ್ತಾ ಇರೋದು.
ಅದ್ ಅದಕ್ಕಿಂತ ಹೆಚ್ಚಿನದಾಗಿ ಇಲ್ಲಿ ಹಳ್ಳಿಲಿರೋ ಜನರಿಗೆ ತುಂಬಾ ಅನುಕೂಲ ಆಗಿದೆ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಓಕೆ, ಈ ಕ್ರೆಡಿಟ್ ಯಾರಿಗಾರು ಕೊಡೋಕೆ ಇಷ್ಟಪಡ್ತೀರಾ?
ಸರ್ಕಾರದವರಿಗೆ, ಯಾರು ಮಾಡಿದಾರೋ ಅವರಿಗೆ.
Okay okay thank you.
Okay
sir ನಮಸ್ತೆ.
ನಮಸ್ತೆ.
ಎಲ್ಲಿಂದ ಬಂದಿದ್ದೀರಾ?
ಸಿದ್ದಾಪುರ ಅಂತ.
ಆ, ಹೆಸರು ಸರ್ ನಿಮ್ಮದು?
ಜ- ಗಣಪತಿ ಶೇಟ್ ಅಂತ.
ಓಕೆ ಸರ್, ಏನು ಅನಿಸ್ತಾ ಇದೆ ಈ ಸೇತುವೆ ನೋಡಿ ನಿಮಗೆ?
ಹಾಂ, ಖುಷಿ ಆಯಿತು. ಇಲ್ಲಿ ನಿಯರೆಸ್ಟ್ ಒಂದು ಟೂರಿಸ್ಟ್ ಪ್ಲೇಸ್ ಥರ ಆಗ್ಬಿಟ್ಟಿದೆ ಇದು.
ಹೌದು ಹೌದು.
ಆ, ಮತ್ತೆ ದೇವಸ್ಥಾನಕ್ಕೆ ಹೋಗೋರಿಗೆ ತುಂಬ ಅನುಕೂಲ ಆಯಿತು.
ಹೌದು.
ಇನ್ನು ಇಲ್ಲಿ ನಿಯರೆಸ್ಟು ಇಲ್ಲಿ ಭಟ್ಕಳ ಆ ಕಡೆ ಹೋಗೋರಿಗೆ, ಕೊಲ್ಲೂರು ಹೋಗೋರಿಗೆ ಫುಲ್ ಈಜಿ.
ಸ್ವಲ್ಪ easy ಆಗಿ- ಇನ್ನೂ easy ಆಗುತ್ತೆ.
ಮತ್ತು ಇದು ಎಲ್ಲರಿಗೂ ಅನುಕೂಲ ಆಗುವಂಥ ಬ್ರಿಡ್ಜ್ ಇದು. ಯಾವಾಗಲೂ ಮುಂಚೆ ಆಗಬೇಕಾಗಿತ್ತು, ಇನ್ನೂ ಆಗಿರಲಿಲ್ಲ. ಈಗ ನಮ್ಮ ಬಿ ಜೆ ಪಿ ಗೌರ್ಮೆಂಟ್ ಬಂದ ನಂತರ ಮಾಡಿದ್ದಾರೆ ಸೆಂಟ್ರಲಲ್ಲಿ.
ಓಕೆ.
ಸೊ ಮಾಡಿದ ಕೆಲಸಕ್ಕೆ ಹೆಮ್ಮೆ ಪಡಬೇಕು. ಅದು ಬಿಟ್ಟು ಮತ್ತೇನು ಪಾಲಿಟಿಕ್ಸ್ ಮಾಡ್ತಾ ಇರೋದ್ರಲ್ಲಿ ಅರ್ಥನೇ ಇಲ್ಲ.
ಅರ್ಥ ಇಲ್ಲ, ಹೌದು ಹೌದು.
ನಾನು ಮಾಡಿದೆ ನೀವು ಮಾಡಿದೆ ಹೇಳೋದಕ್ಕಿಂತ ಎಲ್ಲರೂ ಸೇರಿ ಮಾಡಿದರೆ ಎಲ್ಲ ಕೆಲಸ ಆಗ್ತಾ ಹೋದರೆ ಎಲ್ಲರೂ ತಲೆ ಬಿಸಿ ಮಾಡ್ಕೊಳ್ಳೋದಿಲ್ಲ.
ಹೌದು ಹೌದು.
ಆಮೇಲೆ ಈ ಥರ ಸೇತುವೆ ಎಲ್ಲಾದ್ರೂ ನೋಡಿದ್ದೀರಾ ನೀವು?
ಇಲ್ಲ, ನಮ್ಮಲ್ಲಿ ಎಲ್ಲೂ ಇಲ್ಲ ಸದ್ಯ ನಿಯರೆಸ್ಟ್.
ಎಲ್ಲೂ ನೋಡಿಲ್ಲ ನೀವು? ಇದೇ ಇದನ್ನೇ ನೋಡ್ತಾ ಇರೋದು ಫಸ್ಟ್, ದೊಡ್ಡದಾಗಿ ನೋಡ್ತಾ ಇರೋದು.
ಹೌದು, ಹೌದು, ಗೋವಾದಲ್ಲಿದೆ, ಸಣ್ಣದಿದೆ ಗೋವಾದಲ್ಲಿ.
ಮತ್ತೇನೋ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಗೌರ್ಮೆಂಟ್ ಈ ರೀತಿ ಕೆಲಸ ಮಾಡ್ತಾ ಇರೋದ್ರಿಂದ ಜನರಿಗೆ ಒಂದು ಅನುಕೂಲ ಆಗತ್ತೆ, ಜೊತೆಗೆ ಒಂದು ವಿಶ್ವಾಸ ಹುಟ್ಟುತ್ತೆ. ಯಾವ ಗೌರ್ಮೆಂಟ್ ಬಂದರೂ ಹಿಂಗೆ ಅಂತ ಹೇಳುವಂಥ ಮಾತು ಬಿ ಜೆ ಪಿ ಗೌರ್ಮೆಂಟ್ ಸುಳ್ಳು ಮಾಡಬೇಕು.
ಓಕೆ, ಖಂಡಿತ. Thank you, thank you so much.
Hi.
ಎಲ್ಲಿಂದ ಎಲ್ಲಿಂದ ಬಂದಿದ್ದೀರಾ?
ಹೊಸನಗರ.
ಹೊಸನಗರ. ಇದನ್ನ ನೋಡಿ ಏನು ಅನಿಸ್ತಾ ಇದೆ?
ಚೆನ್ನಾಗಿದೆ, ನಮ್ಮೂರು, ಖುಷಿ ಆಗ್ತಿದೆ.
ಈ ಥರದ್ದೆಲ್ಲ ನೋಡಿದಿರಾ?
ಇಲ್ಲ, ಫಸ್ಟ್ ಟೈಮ್ ನೋಡ್ತಿರೋದು.
ಫಸ್ಟ್ ಟೈಮ್ ನೋಡ್ತಾ ಇರೋದು. ಓಕೆ, ಏನು ಹೇಳಕ್ ಇಷ್ಟಪಡ್ತೀರಾ ಇದ್ರ ಬಗ್ಗೆ?
ಚೆನ್ನಾಗಿದೆ, ಚೆನ್ನಾಗಿ ಕಟ್ಟಿದ್ದಾರೆ ಅಷ್ಟೇ.
ನಮಗೊಂದು ಹೆಮ್ಮೆ, ನಮ್ಮ ಜಿಲ್ಲೆಯಲ್ಲಿರೋದು ಇದು, ನಮ್ಮೂರಿಂದ ಅಂತ ಒಂದು ಹೆಮ್ಮೆ ಇದೆ.
ಹಾಂ, ಓಕೆ, ಇಷ್ಟೇನಾ? ಮತ್ತೇನೋ ಇಷ್ಟಪಡ ಹೇಳಕ್ ಇಷ್ಟಪಡ್ತೀರಾ ಬೇರೆ ಏನಾರು?
ಇದರಿಂದ ನಮ್ಮ ಸಿಗಂದೂರು ಇನ್ನೂ ಹೆಸರು ಜಾಸ್ತಿ ಆಗುತ್ತೆ.
ಅಂದ್ರೆ ಪ್ರವಾಸಿಗರು ಇನ್ನು ಪ್ರಸಿದ್ಧಿ ಇನ್ನೂ ಬೆಳೆಯುತ್ತೆ.
ಪ್ರವಾಸಿಗರು ಜಾಸ್ತಿ ಆಗ್ತಾರೆ, ಇನ್ನೂ ಬೆಳೆಯುತ್ತೆ, ಹಾ, ಸಾಗರ ತಾಲೂಕು ಇನ್ನೂ ಬೆಳೆಯುತ್ತೆ.
ಏನ್ ಮಾಡಿದಾರೆ ಅದನ್ನ ಉಳಿಸ್ಕೊಂಡು ಹೋದ್ರೆ ಸಾಕು.
ಅಷ್ಟೇ ಅಷ್ಟೇ. ಆಮೇಲೆ ಈ ಸೇತುವೆನೆಲ್ಲ ನೋಡಿದ್ರೆ ಈ ತರದ್ದು ಎಲ್ಲಾದ್ರೂ ಈ ತರದ್ದು?
ಇಲ್ಲ, ಇದು ಫಸ್ಟ್ ಟೈಮ್.
ಫಸ್ಟ್ ಟೈಮ್ ನೋಡ್ತಾ ಇರೋದು, ಎಲ್ಲೂ ನೋಡಿಲ್ಲ.
ಕರ್ನಾಟಕದಲ್ಲಿ first longest
longest second largest ಇಂಡಿಯಾದಲ್ಲಿ.
ಇಂಡಿಯಾದಲ್ಲಿ.
Okay, thank you. Hi bro.
Hi.
ಎಲ್ಲಿಂದ ಬಂದಿದ್ದೀರಾ?
ಅಂಕೋಲದಿಂದ ಬಂದಿದ್ದೀನಿ.
ಅಂಕೋಲದಿಂದ. ಫಸ್ಟ್ ಟೈಮ್ ಬರ್ತಾ ಇರೋದಾ?
ಹೌದು, ಫಸ್ಟ್ ಟೈಮ್ ಇದೆ, ಫಸ್ಟ್ ಟೈಮ್.
ಏನ್ ಅನ್ಸ್ತಾ ಇದೆ ನೋಡಿ? ಚಲೋ ಇದೆ, ಚಲೋ ಇದೆ. ಈ ತರದ ಬ್ರಿಡ್ಜ್ ಎಲ್ಲ ನೋಡಿದ್ದೀರಾ?
ಹೌದಾ?
ಪಣಜಿಯಲ್ಲಿ ಇರ್ಬೇಕು.
ಈಗ ಹೊಸದಲ್ಲ ಈಗಲೇ.
ಪಣಜಿ. ಹಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೆ ಇದೆ ಬ್ರಿಡ್ಜ್,
ತುಂಬಾ ಇಷ್ಟ ಆಗ್ತದೆ ನೋಡ್ಲಿಕ್ಕೆ.
ಯಾವಾಗಲೂ ಬರ್ತಾ ಇದ್ರಾ ಅಥವಾ ಲಾಂಚಲ್ಲಿ ಬರ್ತಿದ್ರಿ?
ಮೊದಲೆಲ್ಲ ಬರ್ತಾ ಇದ್ರು,
ಲಾಂಚಲ್ಲಿ ಬರ್ತಿದ್ರಿ. ಆಮೇಲೆ ಈ ಸೇತುವೆ ಆದ್ಮೇಲೆ ಸಡನ್ ಪ್ಲಾನ್ ಆಗಿ ಬಂದಿದ್ದ?
ಇದೇ ಫಸ್ಟ್
ಹೌದೌದು.
ಒಂದೇ ಸಲ ಸೇತುವೆ ನೋಡ್ಬೇಕು ಅನ್ನೋದಕ್ಕಾಗಿ.
ಖುಷಿ ಆಯ್ತು ನೋಡ್ಬೇಕಂತ, ಮತ್ತೆ ಫೋಟೋ ಖುಷಿ ಆಯ್ತು.
ಫೋಟೋ ಶೂಟಿಂಗ್ ಎಲ್ಲ ಮಸ್ತ್.
ಹೌದು.
Okay, thank you. Okay sir, ನಮಸ್ತೆ. ಎಲ್ಲಿಂದ ಬಂದಿದ್ದೀರಾ?
ಮಂಗಳೂರಿಂದ.
ಮಂಗಳೂರಿಂದ. ಹೇಗೆ ಅನಿಸ್ತಿದೆ ಇದನ್ನ ನೋಡಿ ನಿಮಗೆ?
ತುಂಬಾ ಖುಷಿ ಆಗ್ತಿದೆ. ಮುಂಚೆನೂ ಬಂದಿದ್ವಿ ಒಂದ್ ಎರಡು ವರ್ಷ ಮುಂಚೆ, ಅವಾಗ ಬೋಟ್ ಇತ್ತು, ತುಂಬಾ ಟೈಮು ತಾಗೋದು, ಮತ್ತೆ ವೆಹಿಕಲ್ ಎಲ್ಲ ಚೂರು ಡ್ಯಾಮೇಜ್ ಆಗೋದು, ಹೊಸಬ್ರಿಗೆಲ್ಲ ಹತ್ಸಕ್ಕೆ ಕಷ್ಟ ಆಗುತ್ತೆ.
ಹೊಸಬ್ರಿಗೆಲ್ಲ ಸ್ವಲ್ಪ ಲಾಂಚಲ್ಲಿ ಗಾಡಿ ಹತ್ಸಕ್ಕೆ
ಈಗ ಈ ಬ್ರಿಡ್ಜ್ ನೋಡಿ ತುಂಬಾ ಖುಷಿ ಆಗ್ತಿದೆ. ನಮ್ಮ ಕರ್ನಾಟಕದಲ್ಲಿ ಇಷ್ಟೊಂದು ದೊಡ್ಡ ಬ್ರಿಡ್ಜ್ ನೋಡಕ್ ಸಿಗ್ತಾ ಇದೆ, ತುಂಬಾ ಖುಷಿ ಆಗ್ತಿದೆ.
ಈ ತರದೆಲ್ಲ ನೋಡಿದೀರಾ ನೀವು?
ಕರ್ನಾಟಕದಲ್ಲಿ ಎಲ್ಲಿ ನೋಡ್ಲಿಲ್ಲ ಇದು ಮುಂಚೆ, ಮತ್ತೆ ಬೇರೆ ಕಡೆ ಗೊತ್ತಿಲ್ಲ. ನಮ್ಮ ಕರ್ನಾಟಕದಲ್ಲಿ ಇದೇ ಮೊದಲು ಈ ತರ ಬ್ರಿಡ್ಜ್ ನೋಡ್ತಾ ಇರೋದು.
Okay, thank you. ಹೋಗೋಣ.